ಸ್ಪೆಷಲ್ ಶ್ರಾವಣ ಮುಗ್ದಿಂದ ನಮ್ಮ ಮನ್ಯಾಗ ಒಂದು ತಿಂಗಳಾದಮೇಲೆ ಗಣಪತಿ ಹಬ್ಬನ ಮುಗಿಸಿದ್ವಿ. ಸೊ ಎಲ್ಲ ಮುಗಿಸಿದ ಆಮೇಲೆ chicken ತಿನ್ಬೇಕಂತಾಗಿತ್ತು. ಅದ್ರ ಸಲುವಾಗಿ ನಮ್ಮ ತಾತ chicken ತೊಗೊಂಬಂದಾರ. ಸೊ ಫಸ್ಟ್ ಇದಕ್ಕೆ ಚಿಕನ್ನಿಗೆ ನಾವು ಏನು ಮಾಡತ್ತೀವಿ, ಸಾಂಬಾರು ಮಾಡತ್ತೀವಿ. ಆಮೇಲೆ ಒಂದು ಸ್ವಲ್ಪ ಫ್ರೈ ಮಾಡಾಕತ್ತೀವಿ. ಫ್ರೈ ಅಂದ್ರೆ ಪೆಪ್ಪರ್ chicken ಟೈಪ್ ಫ್ರೈ ಮಾಡಾಕತ್ತೀವಿ. ಸೊ ರೆಸಿಪಿನ ತೋರಿಸ್ತೀವಿ ಒಂದು ವಿಡಿಯೋದೊಳಗೆ. ಫಸ್ಟ್ ಸಾಂಬಾರಿಗೆ ಏನೇನು ಬೇಕು ಅನ್ನೋದನ್ನು ಮಾಡ್ಕೊಳ್ಳೋದನ್ನು ತೋರಿಸ್ತೀವಿ ನಿಮ್ಗೆ. ಆ್ಯಕ್ಚುಲಿ ಚಿಕನಿಗೆ ಒಂದು ಸ್ವಲ್ಪ ಉಪ್ಪು, ಆಮೇಲೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಮಸಾಲೆ ಖಾರ ಹಾಕೀವಿ. ಆಮೇಲೆ ಸ್ವಲ್ಪ ಅರಿಶಿನ ಹಾಕೋತೀವಿ ಒಂದು ಚಮಚೆ. ಫಸ್ಟ್ ಕ್ಲೀನಾಗಿ ಚಿಕನ್ನ ತೊಳ್ಕೊಂಡು ಇಟ್ಕೊಂಡಿರ್ಬೇಕು ನಾವು. ಆಮೇಲೆ ಖಾರ, ಉಪ್ಪು, ಅರಿಶಿನ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಕೈಯಿಂದ ಮಿಕ್ಸ್ ಮಾಡಿದ್ರೆ ಟೇಸ್ಟ್ ಬೇರೆ ಸಿಗ್ತೈತಿ. ನೀವು ಚಮಚಲ್ಲೇ ಮಿಕ್ಸ್ ಮಾಡ್ತೀವಿ, ಕೈ ಹೊಲಸಾಗಬಾರ್ದು ಹಂಗೆ ಹಿಂಗೆ ಅಂದ್ಕೊಂಡ್ರೆ ಅದು ಟೇಸ್ಟ್ ಬರೋದಿಲ್ಲ. ಆ್ಯಕ್ಚುಲಿ chicken ಏನಿರ್ತೈತಲ್ಲ ಅದು ಉಪ್ಪು ಖಾರ ಅದನ್ನೆಲ್ಲನೂ ಸರಿಯಾಗಿ ಹೀರ್ಕೋಬೇಕಂದ್ರೆ ನಾವು ಕೈಲೇನ ಚಂದಾಗ ಮಿಕ್ಸ್ ಮಾಡ್ಬೇಕು. ಇದನ್ನಿಷ್ಟು ಹಿಂಗೆ ಮಿಕ್ಸ್ ಮಾಡಿ ಇಟ್ಕೋಬೇಕು ಫಸ್ಟ್. ಆಮೇಲೆ ಇದನ್ನೇನೈತಿ ನಾವು ಫ್ರ pepper chicken ಫ್ರೈ ಮಾಡ್ಬೇಕಂತಂದು ಸ್ವಲ್ಪ ಎತ್ತಿಟ್ಕೊಂಡೇವಿ. ಇದನ್ನು ಸಾಂಬಾರಿಗೆ ಅಂತಂದು ಮಾಡೋಕೆ ರೆಡಿ ಮಾಡಿ ಇಟ್ಕೊಂಡೇವಿ. ಇದನ್ನು ಮ್ಯಾರಿನೇಟ್ ಮಾಡಕ್ಕಂತಂದು ಒಂದು ಇಪ್ಪತ್ತು ನಿಮಿಷ ಇದನ್ನು ನೆನೆಯಾಕೆ ಬಿಡ್ಬೇಕು. ಕರೆಕ್ಟ್ ಟೈಮ್ ನೋಡಿಕೊಂಡು ಒಂದು ಇಪ್ಪತ್ತು ನಿಮಿಷ ನೆನೆಸ್ಬೇಕು ಅದನ್ನು. ನೋಡ್ರಿ, ಕರ್ಬೇವು ಹೊರ್ಕೊಂಬ ಅಂತಂದ್ರೆ ಪೂರ್ತಿ ಒಂದು ಗಿಡದ ಕಾಲಿನ ಮುರ್ಕೊಂಬಂದ್ಬಿಟ್ಲಿಕ್ಕಿ. ನಮಗೆ ಎಷ್ಟು ಬೇಕಾ ಅಷ್ಟೇ ತೊಗೊಳಕತ್ತೀವಿ. ಈಗ ಜಸ್ಟ್ ತೊಗೊಂಡು ಬಿಡಿಸಿ ಆಮೇಲೆ ತೊಳೆದು ಒಂದು ಸ್ವಲ್ಪ ಫ್ರಿಜ್ನಾಗ ಎತ್ತಿಟ್ಕೋತೀವಿ, ಯೂಸ್ ಆಗುತ್ತಂತಂದು. ನಮ್ಮ ಮನೆ ಹಿಂದೆ ಗಿಡ ಐತಿ, ಅದ್ರೊಳಗಿಂತನ ಹರ್ಕೊಂಬಂದ್ಲು. ಸೊ ನಾವು ಈ ಒಂದು chicken ಎತ್ತಿಟ್ಕೊಂಡಿದ್ವಲ್ರಿ, ಇದು ಸಪ್ರೇಟ್ ಪೆಪ್ಪರ್ ಚಿಕನ್ ಮಾಡ್ಬೇಕಂತಂದು. ಸೊ ಆ ಫ್ರೈ ಮಾಡೋದಕ್ಕೆ ನಾವು ಸ್ವಲ್ಪ ಸೋಪು, ಆಮೇಲೆ ಜೀರಿಗೆ, ಆಮೇಲೆ ಇದು ಕರಿಮೆಣ್ಸು ಕಾಳು, ಆಮೇಲೆ ಧನಿಯಾ ಕಾಳು, ಇವು ಕೊತ್ತಂಬರಿ ಬೀಜ ರೀ, ಇವಿಷ್ಟು, ಆಮೇಲೆ ಕರಿಬೇವು, ಫ್ರೆಶ್ ಕರಿಬೇವು ಹರ್ಕೊಂಬಂದ್ವಿ. ಸೊ ಇವನ್ನಿಷ್ಟನ್ನು ರೆಡಿ ಮಾಡಿ ಹುರ್ಕೋಬೇಕು ಇವ್ನ ಚಂದಾಗ. ಸೊ ಇವೆಲ್ಲ ಎದಕ್ಕಂದ್ರೆ ಪೆಪ್ಪರ್ ಚಿಕನ್ ಮಾಡೋಕೆ ನಮಗೆ ಒಂದು ಫ್ರೈ ಮಾಡ್ಕೊಳಕ್ಕೆ ಒಂದು ಮಸಾಲೆ ರೆಡಿ ಮಾಡ್ಕೊಳಕ್ಕೆ ಇವಿಷ್ಟು ಐಟಮ್ಸ್ ಬೇಕಾಕವು. ಆ್ಯಕ್ಚುಲಿ ಕೊತ್ತಂಬರಿನೂ ಯೂಸ್ ಆಗುತ್ತೆ. ಇದು ಲಾಸ್ಟಿಗೆ ನಾವು ಹಾಕೊಳ್ಳೋದು ಕೊತ್ತಂಬರಿನ. ಫಸ್ಟ್ ಒಂದು ಕಡಾಗಿ ಇಟ್ಕೊಂಡು ಸೊ ಒಲೆ ಹಚ್ಚಿ, ಒಲೆ ಅಂತೂ ಹತ್ತೈತ್ರಿ. ಆಮೇಲೆ ನೆಕ್ಸ್ಟ್ ಅದಕ್ಕೆ ಏನು ಹಾಕ್ಬೇಕಂದ್ರೆ ಫಸ್ಟ್ ಜೀರಿಗೆನ ಹುರ್ಕೋಬೇಕು.
ಜೀರಿಗೆ.
ಜೀ ಒಂದು ಚಮಚೆ ಜೀರಿಗೆ, ಒಂದು ಚಮಚೆ ಸೋಪ್ ಹಾಕ್ಕೋಬೇಕು. ನೆಕ್ಸ್ಟ್ ಏನಂತಂದ್ರೆ ಕರಿಮೆಣ್ಸು ಕಾಳು ಒಂದು ಚಮಚೆ ಹಾಕ್ಕೋಬೇಕು.
ಇದು ಮೇನ್ ಐಟಮ್, ಮೇನ್ ಇದು ಅಂದೆ.
ಸೊ ಮೇನ್ ಕರಿಮೆಣ್ಸು ಕಾಳು ಅಂದ್ರೆ pepper chicken ಅಂತ ಹೇಳಿದ್ನಲ್ಲ, ಸೊ ಮೇನ್ ಇದಕ್ಕೆ ಅದ್ರ ಸಲುವಾಗಿ ಕರಿಮೆಣ್ಸು ಕಾಳನ್ನ ಎರಡು ಸ್ಪೂನ್ ಹಾಕ್ಕೋಬೇಕು. ಆಮೇಲೆ ಧನಿಯಾ ಚಮ್ ಧನಿಯಾನ ಒಂದು ಸ್ಪೂನ್ ಹಾಕ್ಕೋಬೇಕು. ಕೊತ್ತಂಬರಿ ಬೀಜ ಇರ್ತಾವಲ್ಲ ಅವ್ನ ಒಂದು ಸ್ಪೂನು. ಸೊ ಎಲ್ಲನೂ ಚಂದಾಗ ಹಿಂಗೆ ಹಾಕ್ಕೊಂಡು ನೀಟಂಗೆ ಹುರ್ಕೋಬೇಕು. ಅದು ಒಂಥರ ಘಮ ಬರ್ತೈತಿ ರೀ, ಫುಲ್ ಸ್ಮೆಲ್ ಬರ್ತೈತಿ ಹುರಿದುವಾಗ. ಪೂರ್ತಿ ಒಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗಿ ಬರುವಂಗೆ ಹುರ್ಕೋಬೇಕು ಅದನ್ನು ಚಂದಾಗ.
ಆ್ಯಕ್ಚುಲಿ ಇದನ್ನು ಲೋ ಫ್ಲೇಮ್ದಾಗ ಇಟ್ಕೊಂಡು ಹುರಿಬೇಕ್ರಿ. ಅರ್ಜೆಂಟ್ ಐತಂತಂದು ಜೋರಾಗಿ ಇಟ್ಟು ಹುರಿಬಾರ್ದು, ಇಲ್ಲಾಂದ್ರೆ ಅದು ಫ್ಲೇವರ್ ಕೊಡೋದಿಲ್ಲ. ಸಣ್ಣಗೆ ಒಲೆ ಒಳಗೆ ಇಟ್ಕೊಂಡು ಹುರಿದ್ರೆ ನಮಗೆ ಫುಲ್ ಫ್ಲೇವರ್ ಕೊಡ್ತೈತೆ ಅದು. chicken ಒಳಗೆ ಹಾಕಿದಾಗ ಒಂಥರ ಘಮ ಬರ್ತೈತಿ. ಆ್ಯಕ್ಚುಲಿ ಅದನ್ನು ಹುರಿದಿರ್ತೇವಲ್ರಿ, ಸ ಕರೆಕ್ಟ್ ಹಂಗೆ ಹುರ್ಕೊಂಡಾದ್ಮೇಲೆ ಈ ಕುಟ್ಕಾನಿ ಒಳಗೆ ಹಾಕಿ ನಮ್ಗೆ ಪೌಡ್ರ್ ಮಾಡ್ಕೋಬೇಕು. ಆ್ಯಕ್ಚುಲಿ ಮಿಕ್ಸರು ನಮಗೆ ಆಪ್ಷನ್ ಇರ್ತೈತಿ, ಬಟ್ ಮಿಕ್ಸರ್ ಒಳಗೆ ಹಾಕಿ ಕುಟ್ಟೋದ್ಕಿಂತ ಇಂಥ ಕುಟ್ಕಾನಿ ಒಳಗೆ ಹಾಕಿ ನಾವು ಪೌಡ್ರ್ ಮಾಡೋದ್ರಿಂದ ನಮಗೆ ಆ chicken ಒಳಗೆ ಹಾಕಿದಾಗ ಅದೊಂಥರ ಫ್ಲೇವರ್ ಬೇರೆ ಕೊಡ್ತೈತಿ. ಸೊ ಅದ್ರ ಸಲುವಾಗಿ ನಾವು ಮನೆ ಮನ್ಯಾಗ ಕುಟ್ಕಾನಿ ಒಳಗೆ ಇದ್ದೇ ಇರ್ತಾವೆ, ಇಲ್ಲ ರುಬ್ಬು ಕಲ್ಲು ಇರ್ತೈತಿ, ಆಮೇಲೆ ಒಳ್ಕಲ್ಲು ಇರ್ತಾವೆ. ಸೊ ಅದ್ರಾಗ ಹಾಕಿ ನಾವು ಸರಿಯಾಗಿ ಪೌಡ್ರ್ ಮಾಡ್ಕೋಬೇಕು. ಅಂದಾಗ ಅದೊಂಥರ ಟೇಸ್ಟ ಬೇರೆ ಕೊಡ್ತೈತಿ, ನಮಗೆ ಟ್ರೆಡಿಷ್ನಲ್ ಒಂದು ಟೇಸ್ಟ್ ಕೊಡ್ತೈತೆ ಅದು chicken ಒಳಗೆ. ಸೊ ಮಿಕ್ಸರ್ ಆಪ್ಷನ್ ಐತಿ, ಬಟ್ ನಾವು ಯೂಸ್ ಮಾಡಾಕತ್ತಿದ್ದು ಇವತ್ತು ಈ ಒಂದು ಕುಟ್ಕಾನಿನ ಯೂಸ್ ಮಾಡತ್ತೀವಿ. ಕುಟ್ಕಾನಿ ಒಳಗೆ ಹಾಕಿ ಫುಲ್ ಸಣ್ಣಗೆ ರುಬ್ಬಬೇಕಾಗುತ್ತೆ. ಸೊ ನೋಡ್ರಿ, ಹಿಂಗೆ ಕುಟ್ಟಿ ಜಜ್ಜಿ ಅರಿವು ಮುಂದನ ಫುಲ್ ಘಮ ಬರ್ತೈತಿ. ಬಿಸಿ ಇದ್ದಾಗನ ಹಿಂಗೆ ಹರ್ಕೋಬೇಕಂದ್ರೆ ಜಲ್ದಿ ಪೌಡ್ರ್ ಆಗ್ಬಿಡ್ತೈತಿ. ಸೊ ಜಾಸ್ತಿ ರುಬ್ಬುವಂಥ ಅವಶ್ಯಕತೆ ಇರೋದಿಲ್ಲ, ಆಮೇಲೆ ಜಾಸ್ತಿ ಎಫರ್ಟು ಹಾಕೋದು ಬೇಕಾಗಿರಂಗಿಲ್ಲ. ಫುಲ್ ಫೈನ್ ಪೌಡ್ರ್ ಆಗುತ್ತಿದ್ದು. ಮಿಕ್ಸರ್ನ ಮಾಡೋಕ್ಕಿಂತ ಈ ಥರ ಕುಟ್ಕಾನಿ ಒಳಗೆ ಜಸ್ಟ್ ಮೂವತ್ತು ಸೆಕೆಂಡ್ ಪೌಡ್ರ್ ಮಾಡಿಬಿಟ್ರೆ ಮಸ್ತ್ ಪೌಡ್ರ್ ಆಗ್ತೈತಿ. ಆಮೇಲೆ ಟೇಸ್ಟು ಮಸ್ತ್ ಕೊಡ್ತೈತಿ. ನೋಡುಂಬರಿ ನೆಕ್ಸ್ಟ್ ಸ್ಟೆಪ್ ಏನಂತಂದು. ಆ್ಯಕ್ಚುಲಿ ಮನ್ಯಾಗಿನ ಒಂದು ಫ್ರೆಶ್ ಬೆಳ್ಳುಳ್ಳಿನ ಜಜ್ಕೊಳಕತ್ತೇವಿ, ಯಾಕಂದ್ರೆ ಪೆಪ್ಪರ್ chicken ಫ್ರೈಗೆ ನಾವು ಬೆಳ್ಳುಳ್ಳಿ ಮನ್ಯಾಗಿನೂ ಹಿಂಗೆ ಜಜ್ಕೊಂಡು ಫ್ರ ಒಗ್ಗರ್ಣೆಗೆ ಹಾಕಿದ್ರೆ ಟೇಸ್ಟ್ ಬೇರೆ ಕೊಡ್ತೈತಿ, ನ್ಯಾಚುರಲ್ ಟೇಸ್ಟ್ ಕೊಡ್ತೈತಿ. ಆ್ಯಕ್ಚುಲಿ ಅಂಗಡ್ಯಾಗಿಂತ್ರ ತರ್ಸೀವಿ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ನ, ಅದನ್ನು ನಾವು ಸಾಂಬಾರಿಗೆ ಯೂಸ್ ಮಾಡ್ತೇವೆ, ಆಮೇಲೆ ಇದಕ್ಕೂ ಸ್ವಲ್ಪ ಯೂಸ್ ಮಾಡ್ತೇವೆ. ಬಟ್ ಇದನ್ನು ಫ್ರೆಶ್ ಆಗಿ ಮನ್ಯಾಗಿಂದ ನಾವು ಹಾಕಿದ್ರೆ ಒಂಥರ ಟೇಸ್ಟ್ ಬೇರೆ ಕೊಡ್ತೈತೆ ಅಂತಂದು ಕುಟ್ಕಾಣಿ ಒಳಗೆ ಹಾಕೊಂಡು ಇದನ್ನೊಂದು ಸ್ವಲ್ಪ ಒಂದು ಎರಡು ಗಡ್ಡೆ ಬೆಳ್ಳುಳ್ಳಿನ ಈ ಥರ ಕುಟ್ಟಾಕತ್ತೇವಿ. ಆಮೇಲೆ ಒಂದು ಉಳ್ಳಾಗಡ್ಡಿನ ಹಿಂಗೆ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡೇವಿ. ಫಸ್ಟ್ ಆಫ್ ಆಲ್ ಫ್ರೈ ಮಾಡೋಕೆ ಒಗ್ಗರ್ಣೆ ಹಾಕ್ಬೇಕು. ಅದ್ರ ಸಲುವಾಗಿ ಒಂದು ಕಡಾವಿಗೆ ಒಂದು
ಎರಡರಿಂದ ಮೂರು ಟೇಬಲ್ ಸ್ಪೂನ್.
ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ನ ಎಣ್ಣೆ ಹಾಕ್ಕೊಂಡೇವಿ. ಮತ್ತು ಎಣ್ಣೆ ಜೊತೆ ಫ್ಲೇವರಿಗೆ ಒಂದು ಚಮಚೆ ತುಪ್ಪ ಹಾಕೋಬೇಕು. ಇದು ನಿಮಗೆ ಆಪ್ಷನ್ನು, ಇದ್ರೆ ಹಾಕೋರಿ, ಇಲ್ಲಾಂದ್ರೆ ನಡಿತೈತಿ. ಇನ್ನೊಂದು ಚಮಚೆ ಎಕ್ಸ್ಟ್ರಾ ಎಣ್ಣೆ ಹಾಕೋಬೋದು. ತುಪ್ಪ ಹಾಕಿದ್ರೆ ಒಂದು ಸ್ವಲ್ಪ ಟೇಸ್ಟ್ ಮಸ್ತ್ ಕೊಡ್ತೈತೆ ಅಂತಲೇ ಹೇಳ್ಬೋದು. ಸೊ ನೆಕ್ಸ್ಟ್ ಕಾದಿರುವಂಥ ಎಣ್ಣೆಗೆ ನಾವು ಉಳ್ಳಾಗಡ್ಡೆ ಹೆರ್ಚಿಟ್ಕೊಂಡಿದ್ವಲ್ಲ, ಆ ಉಳ್ಳಾಗಡ್ಡಿನ ಹಾಕೋಬೇಕು. ಫುಲ್ ಉಳ್ಳಾಗಡ್ಡಿ ಎಲ್ಲ ಬಾಡು ತನಾನು ಎಣ್ಣೆಗೆ ಬಿಡ್ಬೇಕ್ರಿ ಅದನ್ನು. ನೋಡ್ರಿ, ಪೂರ್ತಿ ಎಲ್ಲ ಹುರಿದು ಇದು ಫ್ರೈ ಆಗ್ಯಾವ ಉಳ್ಳಾಗಡ್ಡಿ ಪೂರ.
ಒಂದ್ಸತಿ ಹೇಳಿದ್ರೆ
ನೆಕ್ಸ್ಟ್ ಇದಕ್ಕೆ ಕರಿಬೇವು ಹಾಕೋಬೇಕು. ಸ್ವಲ್ಪ ದೂರ ಹೋಗ್ತೇವೆ, ಯಾಕಂದ್ರೆ ಚಟಪಟ ಚಟಪಟ ಅಂತಾವು ಕರಿಬೇವು. ಹಂಗೇನು ಅನ್ಲಿಲ್ಲ, ಸೊ ಇನ್ನು ಅಂತ ನೋಡ್ರಿ ಚಟ್ಪಟ್ ಚಟ್ಪಟ್ ಅಂತಂದು.
ಪೂರ್ತಿ ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಒಗ್ಗರಣೆ ಹಾಕೋಬೇಕು ನಾವು. ಫ್ರೆಶ್ ಕರಿಬೇವು ಹಾಕಿದ್ರಿಂದ ಅದೊಂಥರ ಫ್ಲೇವರ್ ಕೊಡ್ತೈತಿ. ಆಮೇಲೆ ಇದಕ್ಕೆ ನೆಕ್ಸ್ಟ್ ಆಗಳ ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡ್ವಲ್ಲ, ಆ ಬೆಳ್ಳುಳ್ಳಿನೂ ಹಾಕೋಬೇಕು. ಆ್ಯಕ್ಚುಲಿ ಬೆಳ್ಳುಳ್ಳಿನ ಸಿಪ್ಪಿ ಸುಲಿದ ಹಾಕೊಳ್ಳೋದಕ್ಕಿಂತ ಹಂಗೆ ಹಾಕೋಬೇಕು, ಅದೊಂಥರ ಫ್ಲೇವರ್ ಕೊಡ್ತೈತಿ ನಮಗೆ. ಸೊ ಒಂದೆರಡು ಬೆಳ್ಳುಳ್ಳಿ ಸುಲ್ಕೊಂಡಿದ್ವಲ್ಲ, ಅದನ್ನಷ್ಟು ಇದಕ್ಕೆ ಹಾಕೋಬೇಕು. ಉಳ್ಳಾಗಡ್ಡಿ, ಕರಿಬೇವು, ಬೆಳ್ಳುಳ್ಳಿ, ಸೊ ಮೂರನ್ನು ಚೆನ್ನಾಗಿ ಹಿಂಗೆ ಹುರ್ಕೋಬೇಕು ಎಣ್ಣೆ ತುಪ್ಪ ಒಳಗೆ ಫುಲ್ ಫ್ರೈ ಆಗುವಂಗೆ. ಸೊ ಇದಕ್ಕೆ ನಾವು ಖಾರನೂ ಹಾಕೋಬೋದು, ಬಟ್ ಪೆಪ್ಪರ್ ಚಿಕನ್ ಫ್ರೈ ಮಾಡತ್ತೇವಲ್ಲ, ಅದ್ರ ಸಲುವಾಗಿ ನಾವು ಇದಕ್ಕೆ ಮೆಣ್ಸಿನ್ಕಾಯಿ, ಹಸಿ ಮೆಣ್ಸಿನ್ಕಾಯಿ ಹಾಕೊಂಡ್ರೆ ಅದು ಒಂಥರ ಫ್ಲೇವರ್ ಕೊಡ್ತೈತಿ. ಸೊ ಹಸಿ ಮೆಣ್ಕೆ ಹಸಿ ಮೆಣ್ಸಿನ್ಕಾಯಿನ ಹಿಂಗೆ ನಡು ಸೀಳಿ ಎರಡು ಎರಡರಿಂದ ಮೂರು ಭಾಗ ಮಾಡಬೇಕು. ದೊಡ್ಡ ದೊಡ್ಡವನ್ನ ಕಟ್ ಮಾಡ್ಕೊಳ್ಳೋಣ, ಸಣ್ಣ ಸಣ್ಣದಾಗಿ ಕಟ್ ಮಾಡೋಕ್ಕಿಂತ ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊಳ್ಬೇಕು ಹಿಂಗೆ. ಇದನ್ನು ಮೊದ್ಲು ಹಿಂಗೆ ಫ್ರೈ ಮಾಡೋಕೆ ಬಿಟ್ಬಿಡ್ಬೇಕು. ಇದು ಎಣ್ಣೆ ಒಳಗನ ಚಂದಾಗ ಫ್ರೈ ಆಗ್ತಿರ್ತೈತಿ. ಸೊ ಅದ್ರ ಜೊತೆಗೆ ನಾವು ಮೆಣ್ಸಿನ್ಕಾಯಿ ನಮಗೆ ಖಾರ ತಕ್ಕಂಥ ಹೆಂಗೆ ಮೆಣ್ಸಿನ್ಕಾಯಿ ಖಾರ ಇರ್ತಾವೆ ಅಷ್ಟು ಖಾರ ತಕ್ಕಂಥ ನಾವು ಮೆಣ್ಸಿನ್ಕಾಯಿ ಹಾಕೋಬೇಕು. ಒಂದು ಎರಡರಿಂದ ಮೂರು ಮೆಣ್ಸಿನ್ಕಾಯಿನ ಕಟ್ ಮಾಡಿ ನಾವು ಇದಕ್ಕೆ ಹಾಕೊಂಡ್ವಿ. ಸೊ ಅದನ್ನು ಕೂಡ ಚಂದಾಗ ಫ್ರೈ ಮಾಡ್ಕೋಬೇಕು. ಮೆಣ್ಸಿನ್ಕಾಯಿ ಫ್ರೈ ಮಾಡುವಾಗ ಫ್ಲೇಮ್ನ ಸ್ವಲ್ಪ ಲೋ ಒಳಗೆ ಇಟ್ಕೋಬೇಕು, ಯಾಕಂದ್ರೆ ಫುಲ್ ಘಾಟ್ ಆಗಿಬಿಡ್ತೈತಿ ಮನೆ ತುಂಬ. ನೆಕ್ಸ್ಟ್ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು. ನಮಗೆ ಎಷ್ಟು ರುಚಿಗೆ ಬೇಕು, ಚಿಕನಿಗೆ ಎಷ್ಟು ಬೇಕಂತ ಗೊತ್ತಿರ್ತೈತಲ್ಲ, ನಾವಿಲ್ಲಿ ಒಂದು ಸ್ಪೂನ್ ದೇಡ್ ಸ್ಪೂನ್ ಆಗುವಷ್ಟು ಉಪ್ಪು ಹಾಕೊಂಡ್ವಿ. ಒಂದು ಅರ್ಧ ಸ್ಪೂನ ಅರಿಶಿನ ಪೌಡ್ರ್ ಹಾಕೋಬೇಕು, ಕಲರ್ ಬರ್ತೈತೆ ಅಂತಂದು ಅರಿಶಿನ ಪೌಡ್ರನ್ನ ಹಾಕೋತೇವಿ. ಎಲ್ಲನೂ ಹಿಂಗೆ ಚಂದಾಗ ಮಿಕ್ಸ್ ಮಾಡ್ಕೋಬೇಕ್ರಿ. ಫುಲ್ಲ ಎಣ್ಣೆಯಾಗ ಎಲ್ಲ ಫುಲ್ ಫ್ರೈ ಆಗ್ತಿರ್ತಾವೆ ಅವು. ಸೊ ಫುಲ್ ಚಂದಾಗ ಮಿಕ್ಸ್ ಮಾಡ್ಕೋಬೇಕು. ಆಲ್ರೆಡಿ ಅದು ಫುಲ್ ತುಪ್ಪದ ಎಣ್ಣೆದು ಫುಲ್ ಘಮ ಬರಾಕ್ತೈತಿ ನಮಗೆ. ನೆಕ್ಸ್ಟ್ ಇದಕ್ಕೆ ನಾವು ಅಂಗಡ್ಯಾಗ ತಂದಿರುವಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕೋಬೇಕು. ಒಂದು ಚಮಚೆ ಅಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಹಾಕೋಬೇಕು. ಸೊ ಚಂದಾಗ ಅದು ಹಸಿ ವಾಸನೆ ಹೋಗೋ ತನಕನೂ ಅದನ್ನು ಫ್ರೈ ಮಾಡಬೇಕು. ಸಿಂಪಲ್ ಆಗಿರೋ ಒಂದು ಪೆಪ್ಪರ್ chicken ಒಂದು ರೆಸಿಪಿ ಆಗಿರುತ್ತಿದ್ದು. ಸೊ ಮನ್ಯಾಗ ಎಲ್ಲರೂ ಮಾಡ್ಕೊಳ್ಳುವಂಥ ಒಂದು ಐಟಮ್ಸ್, ಮನ್ಯಾಗಿರುವಂಥ ಐಟಮ್ಸ್ಗಳೊಳಗನ ನಾವು ಈ ಒಂದು ಪೆಪ್ಪರ್ chicken ಫ್ರೈನ ಮಾಡಿ ತೋರ್ಸಾಕ್ತೇವೆ ನಿಮಗೆ. ನೆಕ್ಸ್ಟ್ ಇದಕ್ಕೆ ಏನು ಹಾಕೋಬೇಕಂದ್ರೆ, ಆಗಲೇ ನಾವು ಕುಟ್ಕಾಣಿ ಒಳಗೆ ಕುಟ್ಟಿದ್ವಲ್ರಿ ಫುಲ್ ಮಸಾಲಿನ. ಸೊ ಆ ಮಸಾಲಿನ ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಅಂತಲೇ ಹೇಳ್ತೀವಿ. ಸೊ ಅದ್ರ ಮಸಾಲಿನ ಎಲ್ಲ ಫುಲ್ ಫ್ರೈ ಆದಮೇಲೆ ಮ್ಯಾಲೆ ಯಾವ ಮಸಾಲಿನ ಇದಕ್ಕೆ ಹಾಕೋಬೇಕು. ಹಾಕೊಂಡು ಚಂದಾಗ ಮಿಕ್ಸ್ ಮಾಡ್ಕೋಬೇಕು. ಇದ್ರದ ಒಂದು ಸೀಕ್ರೆಟ್ ಮೇನ್ ಇಂಗ್ರೀಡಿಯೆಂಟ ಆ ಮಸಾಲೆ. ಇಷ್ಟೆಲ್ಲ ಮಸಾಲೆ ಎಲ್ಲ ಹಾಕಿದಾದ್ಮೇಲೆ ಆಗಳ ಚಂದಾಗ ತೊಳ್ಕೊಂಡು ಇಟ್ಕೊಂಡಿದ್ವಲ್ಲ ನಾವು ಚಿಕನ್ನ, ಅದನ್ನ ಚಿಕನ್ನ ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೋಬೇಕು.
ಫುಲ್ ಲೆಗ್ ಪೀಸ್ ಎಲ್ಲ ಬಂದಾವ ಈ chicken ಒಳಗೆ. ಸೊ ನೋಡ್ರಿ, ಫುಲ್ ಫ್ರೆಶ್ ಆಗ ತೊಳೆದಿಟ್ಕೊಂಡಿದ್ವಿ. ಇದನ್ನೇನು ಮ್ಯಾರಿನೇಟ್ ಮಾಡುವಂಥ ಅವಶ್ಯ ಅವಶ್ಯಕತೆ ಇರಂಗಿಲ್ಲ ಇದು. ಆ್ಯಕ್ಚುಲಿ ಹಂಗೆ ಸ್ವಚ್ಛಂಗ ತೊಳೆದು ಫುಲ್ ಮಸಾಲೆ ಒಳಗನ ಇದನ್ನು ಹಾಕೋಬೇಕು. ಹಾಕೊಂಡು ಚಂದಾಗ ಫ್ರೈ ಮಾಡ್ಕೋಬೇಕು. ಫುಲ್ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಮಸಾಲೆನೂ ಚಿಕನ್ನಿಗೆ ಹತ್ತು ಹಂಗೆ ಖಾರ, ಉಪ್ಪು, ಹುಳಿ ಎಲ್ಲನೂ ಹತ್ಬೇಕು ಅದಕ್ಕೆ ಚಿಕನ್ನಿಗೆ. ಸೊ ಚಂದಾಗ ಮಿಕ್ಸ್ ಮಾಡ್ ಸೊ ಫಸ್ಟ್ ಇದು ಐದರಿಂದ ಒಂದು ಹತ್ತು ನಿಮಿಷ ಎಣ್ಣೆ ಒಳಗೆ ಫ್ರೈ ಆಗಕ್ಕೆ ಬಿಡಬೇಕು. ಮೀಡಿಯಮ್ ಫ್ಲೇಮ್ನಾಗ ಇಟ್ಕೊಂಡು ಇದನ್ನು ಎಣ್ಣೆ ಒಳಗೆ ಫ್ರೈ ಆಗಕ್ಕೆ ಮುಚ್ಚಿ ಬಿಟ್ಬಿಡ್ಬೇಕು. ಒಂದು ಹತ್ತು ನಿಮಿಷ ಇದನ್ನ ಬಿಟ್ವಿ ಅಂದ್ರೆ ಅದು ಫುಲ್ ಎಣ್ಣೆ ಮಸಾಲೆ ಅದನ್ನೆಲ್ಲ ಹೀರ್ಕೋತೈತಿ. ಸ್ವಲ್ಪ ಟೇಸ್ಟ್ ನೋಡಿದಾಗ ಒಂದು ಸ್ವಲ್ಪ ಉಪ್ಪು ಕಡಿಮೆ ಅಂತ ಅನಿಸಿ ಮತ್ತು ರುಚಿಗೆ ತಕ್ಕಷ್ಟು ಮ್ಯಾಲೆ ಇನ್ನೊಂದು ಸ್ವಲ್ಪ ಉಪ್ಪು ಹಾಕೊಂಡ್ವಿ. ಸೊ ನಾ ಹೇಳಿದ್ನೆಲ್ಲ ನಿಮಗೆ ಎಷ್ಟು ರುಚಿ ತಕ್ಕಂತ ಬೇಕಾ ಅಷ್ಟು ರುಚಿ ಉಪ್ಪನ್ನು ನೀವು ಹಾಕೋಬೋದು. ನಮ್ಮ ಟೇಸ್ಟಿನ ತಕ್ಕಂತ ನಾವು ಖಾರ ಉಪ್ಪನ್ನು ಡಿಸೈಡ್ ಮಾಡಬೇಕಾಗತ್ತೆ. ಚಂದಾಗ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಎಲ್ಲ ಫ್ರೈ ಮಾಡಿ ಎಣ್ಣೆಯಾಗ ಒಂದು ಹತ್ತು ನಿಮಿಷ ಬಿಟ್ಬಿಡ್ಬೇಕು ಹಿಂಗೆ ಮುಚ್ಚಿ. ಸೊ ಒಂದು ಹತ್ತು ನಿಮಿಷ ಇದೆಲ್ಲನೂ ಫುಲ್ ಫ್ರೈ ಆಗುವಕ ಅದಕ್ಕೆ ಟೈಮ್ ಕೊಟ್ಬಿಡ್ಬೇಕು ನಾವು. ಇದನ್ನ ಆಗಳೇ ಹಂಗೆ ಮುಚ್ಚಿದ್ವಲ್ರಿ ನೋಡ್ರಿ, ಇದು ಫುಲ್ ಎಲ್ಲ ಕುದ್ದು ಕುದ್ದು ಮಸಾಲೆ ಎಲ್ಲ ಹೀರ್ಕೊಂಡು ತಾನ ನೀರು ಬಿಡ್ತೈತಿ. ಆ್ಯಕ್ಚುಲಿ chicken ಎಣ್ಣೆ ಅಂಶ ಆಮೇಲೆ ನೀರಿನ ಅಂಶ ತಾನ ಬಿಟ್ಬಿಡ್ತೈತಿ. ನಾವು ಒಂದು ಸ್ವಲ್ಪ ಕುದಿಯೋಕೆ ಒಂದು ಸ್ವಲ್ಪ ಎಕ್ಸ್ಟ್ರಾ ನೀರು ಹಾಕೋಬೇಕಾಗತ್ತೆ ಅಷ್ಟೇ. ನೋಡ್ರಿ, ಒಂದು ಒಂದು ಅರ್ಧ ಗ್ಲಾಸಷ್ಟು ನಾವು ನೀರು ಹಾಕೋಬೇಕಾಗತ್ತೆ ಇದಕ್ಕೆ. ಸೊ ಅರ್ಧ ಗ್ಲಾಸ್ ಅಂತಲೂ ಹೇಳೋಕ್ಕಾಗಲ್ಲ, ಒಂದು ಸಣ್ಣ ಗ್ಲಾಸಲ್ಲೇ ಒಂದು ಗ್ಲಾಸ್ ನೀರು ಹಾಕೋಬೇಕು. ಸ್ವಲ್ಪ ಕುದಿಯೋಕಷ್ಟ ಅದು ಆ್ಯಕ್ಚುಲಿ ನೀರು ಬಿಟ್ಟಿರ್ತೈತಿ ಅಲ್ಲ ತಾನ. ಸೊ ಒಂದು ಸ್ವಲ್ಪ ನೀರು ಹಾಕಿ ಈ ಥರ ಕುದಿಯಾಕ ನಾವು ಬಿಟ್ಬಿಡ್ಬೇಕು. ಒಂದು ಸಣ್ಣಗೆ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಫುಲ್ ಎಲ್ಲ ಮಿಕ್ಸ್ ಮಾಡಿ. ಸೊ ಫುಲ್ ವೈಟ್ ವೈಟ್ ಕಾಣ್ಸಾಕತ್ತೈತಿ ಖರೆ, ಅದು ಕುದ್ದು ಫುಲ್ ಎಲ್ಲ ನೀರೆಲ್ಲ ಹೋದ್ಮೇಲೆ ತಾನ ಕಲರ್ ಬರ್ತೈತಿ. ಸೊ ಇವತ್ತಿನ ಚಿಕನ್ನಿಗೆ ನಮಗೆ ಮೂರು ಟಮಾಟಿ ಸಾಕಾಗುತ್ತೆ ಅನ್ಸುತ್ತೆ, ಅದಕ್ಕೆ ಸ್ವಲ್ಪ ಮೂರು ಟಮಾಟಿನ ಆಪ್ಷನಾಗಿ ಇಟ್ಕೊಂಡಿವಿ. ಒಂದು ಅರ್ಧ ಹೊಳ್ಕಿನ ಅರ್ಧ ಹೊಳ್ಕಿ ಹಸಿ ಕೊಬ್ಬರಿನ ಹಿಂಗೆ ಸಣ್ಣಗೆ ಕಟ್ ಮಾಡ್ಕೋಬೇಕು ಮಿಕ್ಸರ್ ಜಾರಿಗೆ ಹಾಕೋಕ್ಕಿಂತ ಮುಂಚೆ. ನೋಡ್ರಿ ಪೂರ್ತಿ ಹೆಂಗೆ ಕಲರ್ ಬಿಟ್ಟೈತಿ, ಆಮೇಲೆ ಫುಲ್ ಕುದ್ದೈತಿದು. ಸೊ ಈಗ ಟೇಸ್ಟ್ ಮಾಡಿದ್ ನೋಡ್ರಿ, ಫುಲ್ ಕುದ್ದೈತಿದು. ಸೊ ಫುಲ್ ಹಿಂಗೆ ಕುದಿಯಂಗೆ ಈ ಟೈಪ್ ನೀರು ಹೋಗುವಂಗೆ ಕುದಿಸಿದ್ವಿ ಅಂದ್ರೆ ಫುಲ್ ಕುದ್ದು ಕುದ್ದು ಈ ಥರ ಕಲರ್ ಬಿಡ್ತೈತೆ ಅದು. ಅದಾದಮೇಲೆ ಅದಕ್ಕೆ ಮ್ಯಾಲೆ ನಾವು ಕೊತ್ತಂಬರಿನ ಹಿಂಗೆ ಹಾಕಿ ಸ್ವಲ್ಪ ಮುಚ್ಚಿ ಗ್ಯಾಸ್ ಆಫ್ ಮಾಡಿಬಿಟ್ರೆ ನಮ್ಮ ಒಂದು pepper chicken fry is ready ಆಗಿಬಿಡ್ತೈತಿ. So ಸಖತ್ ಟೇಸ್ಟ್ ಆಗೈತಿ. ನೀವು ಕೂಡ ತಪ್ಪದೆ ಟ್ರೈ ಮಾಡಿರಿ chicken ಮಾಡದೆ ಮಾಡಿದಾಗ ಒಮ್ಮೆ. ಸೊ ಫೈನಲ್ ಆಗಿ ಮಸ್ತ್ ಟೇಸ್ಟ್ ಕೊಡ್ತೈತಿ. ಸೊ ಇಷ್ಟು ಮಾಡಿ ಗ್ಯಾಸ್ ಆಫ್ ಮಾಡಿಬಿಟ್ರೆ ಮುಗೀತ ನಮ್ಮ ಪೆಪ್ಪರ್ chicken ಫ್ರೈ. ಸೊ ಈ ಕಡೆ ನೋಡಿದ್ರೆ ನಾವು chicken chicken ಸಾಂಬಾರಿಗೆ ಸಣ್ಣಗ ಉಳ್ಳಾಗಡ್ಡಿ ಕಟ್ ಮಾಡ್ಕೊ ಇಟ್ಕೊಂಡೀವಿ. ಆ್ಯಂಡ್ ಆಗ ತೋರಿಸಿದ್ನೆಲ್ಲ ಕೊಬ್ಬರಿ, ಆಮೇಲೆ ಟ ಮೂರು ಟೊಮೊಟೊನ ಹಿಂಗೆ ಫುಲ್ ಮಿಕ್ಸರಿಗೆ ಹಾಕಿ ರುಬ್ಬಿಟ್ಕೊಂಡೀವಿ. ಸಾಂಬಾರಿಗೆ ಮ್ಯಾರಿನೇಟ್ ಮಾಡಿಟ್ಟಂಥ ಚಿಕನ್ನ ಫುಲ್ ಮ್ಯಾರಿನೇಟ್ ಕೂಡ ಆಗೈತಿ. ಆಮೇಲೆ ಅದಕ್ಕೆ ಹಾಕಕ್ಕೆ ನಮಗೆ ಮಸಾಲೆನೂ ರೆಡಿ ಆಗೈತಿ. ಸೊ ಉಳ್ಳಾಗಡ್ಡಿನೂ ಕಟ್ ಮಾಡಿ ಇಟ್ಕೊಂಡೇವಿ.
ಸಾಂಬಾರು ಒಗ್ಗರಣೆ ಹಾಕಕ್ಕೆ ನಾವು ಕುಕ್ಕರ್ನ ಇಟ್ಕೊಂಡೇವಿ. ಸೊ ಫುಲ್ ಕುಕ್ಕರೆಲ್ಲ ಬಿಸಿ ಆಗಬೇಕು. ಬಿಸಿ ಆಗಿ ಆದಮೇಲೆ ನಾವು ಕುಕ್ಕರ್ ಒಳಗೆ ಒಗ್ಗರಣೆ ಹಾಕಿ ಅದನ್ನು ಚಿಕನನ್ನು ಒಂದೆರಡು ವಿಸಿಲ್ ಕೂಗಿಸ್ಕೊಂಬಿಟ್ರೆ ಸೊ ನಮ್ಮ chicken ಸಾಂಬಾರು ರೆಡಿ ಆಗಿಬಿಡ್ತೈತಿ. ಸೊ ಫುಲ್ ಫಾಸ್ಟಾಗಿ ಅರ್ಜೆಂಟ್ ಒಳಗೆ ಮಾಡ್ಕೊಂಬಿಟ್ರೆ ನಮಗೆ ಸಾಂಬಾರು ಇಷ್ಟು ಜಲ್ದಿ ಆಗಿಬಿಡ್ತೈತಿ. ಸೊ ಈಕಿಗೆ ಫುಲ್ ನೋಡಿದ ಕೂಡಲೇ ತಿನ್ಬೇಕಂತ ಅನಿಸ್ತಂತ. ಸೊ ಒಂದೆರಡು ಪೀಸ್ ಟೇಸ್ಟ್ ಮಾಡಕ್ಕೆ ತೊಗೊಂಡಾಳೆ ಇವಾಗ. ಸೊ ಒಂದೆರಡು ಟೇಬಲ್ ಸ್ಪೂನಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ನಾವು ಅಡುಗೆ ಎಣ್ಣೆನ ಹಾಕೋಬೇಕು ಸಾಂಬಾರಿಗೆ. ಕುಕ್ಕರ್ ಬಿಸಿ ಆದಮೇಲೆ ಫುಲ್ ಎಣ್ಣೆ ಎಲ್ಲ ಕಾಯ್ಬೇಕ್ರಿ. ಕಾಯ್ದಾದ್ಮೇಲೆ ನಾವು ಇದಕ್ಕೆ ಕರಿಬೇವು ಹಾಕೋಬೇಕು ಫಸ್ಟ್ ಒಗ್ಗರಣೆಗೆ. ಹ್ಞೂ ಸೊ ಪೂರ್ತಿ ಕರಿಬೇವು ಆಮೇಲೆ ಉಳ್ಳಾಗಡ್ಡಿನ ಫುಲ್ ಎಣ್ಣೆಯಾಗ ಹುರ್ಕೋಬೇಕಾಗತ್ತೆ ಇವಾಗ. ನೆಕ್ಸ್ಟ್ ಉಳ್ಳಾಗಡ್ಡಿ ಆಮೇಲೆ ಕರಿಬೇವು ಪೂರ್ತಿ ಫ್ರೈ ಆದಮೇಲೆ ನಾವು ಒಂದು ಎರಡರಿಂದ ಮೂರು ಮೆಣಸಿನ್ಕಾಯಿನ ಫುಲ್ ದೊಡ್ಡ ದೊಡ್ಡ ಕಟ್ ಮಾಡಿ ಹಾಕೋಬೇಕಾಗುತ್ತೆ ಎಣ್ಣೆ ಒಳಗೆ. ಅವನು ಚಂದಾಗ ಫ್ರೈ ಮಾಡ್ಬೇಕು ಎಣ್ಣೆ ಒಳಗೆ. ಸೊ ಇದಕ್ಕೆ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಒಂದು ಚಮಚೆಯಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಬೇಕು. ಒಂದು ಚಮಚೆಯಿಂದ ಎರಡು ಚಮಚೆಯಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡ್ರೆ ನಮಗೆ ಇದೊಂಥರ ಫ್ಲೇವರ್ ಕೊಡ್ತೈತಿ. ಇದನ್ನ ಹಸಿ ವಾಸನೆ ಹೋಗುವಂಗ ಹುರ್ಕೋಬೇಕು ಎಣ್ಣೆ ಒಳಗೆ. ಸೊ ಇದೆಲ್ಲ ಆದಮೇಲೆ ನಾವು ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ವಲ್ಲ ಚಿಕನ್ನ, ಆ ಚಿಕನ್ನ ಈ ಒಂದು ಒಗ್ಗರಣೆ ಒಳಗೆ ಹಾಕೋಬೇಕು ನಾವು. ಫುಲ್ ಮ್ಯಾರಿನೇಟ್ ಆಗೈತೆ ಅದು, ಖಾರ ಉಪ್ಪು ಅದೆಲ್ಲ ಹೀರ್ಕೊಂಡು. ಸೊ ಇದನ್ನ ಫುಲ್ ಎಣ್ಣೆ ಒಳಗೆಲ್ಲ ಮಿಕ್ಸ್ ಮಾಡಬೇಕು. ಸೊ ಫುಲ್ ಮ್ಯಾರಿನೇಟ್ chicken ಹಾಕಿದಾದ್ಮೇಲೆ ನಾವು ಆಗಲೇ ರುಬ್ಕೊಂಡ್ವೆಲ್ಲ ಕೊಬ್ಬರಿ ಮತ್ತು ಟೊಮಾಟಿನ ಮಿಕ್ಸರ್ ಹಾಕಿ ಸೊ ಆ ಒಂದು ಮಿಶ್ರಣನ ಇದಕ್ಕೆ ಹಾಕಬೇಕಾಗತ್ತೆ. ಫುಲ್ chicken ಮೇಲೆ ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಬೇಕು ಎಣ್ಣೆ ಒಳಗೆ. ಫುಲ್ ಚಿಕನ್ನಿಗೆಲ್ಲ ಹತ್ಕೊಳ್ಳುವಂಗೆ ಫುಲ್ ಮಿಕ್ಸ್ ಮಾಡಿ ಆ ಒಂದು ಮಿಶ್ರಣನ ರೆಡಿ ಮಾಡ್ಕೋಬೇಕು. ಫುಲ್ ಲೋ ಫ್ಲೇಮ್ದಾಗ ಇಟ್ಕೊಂಡಿರ್ಬೇಕು ರೀ ಉರಿನ. ಸೊ ಯಾಕಂದ್ರೆ ಪಟ್ ಪಟ್ ಕೂತ್ ಬಿಡ್ತೈತಿ ಇದು.
ನೋಡ್ರಿ, ಫುಲ್ ಕಲರ್ಫುಲ್ ಆಗಿ ಆಗೈತಿ ರೆಡ್ ಕಲರ್. ಸೊ ಫುಲ್ ಇದನ್ನೇನ ರುಬ್ಕೊಂಡಿರ್ತೇವಲ್ಲ ಆ ಒಂದು ಮಿಶ್ರಣಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ಈ ಒಂದು ಒಗ್ಗರ್ಣಿಗೆ ಹಾಕೋಬೇಕು. ಆಲ್ರೆಡಿ ಇದು ಕುದಿಯಾಕ ಸ್ಟಾರ್ಟ್ ಆಗೋತು. ಫುಲ್ಲ ಬಿಸಿ ಬಿಸಿಯಾಗಿ chicken ರೆಡಿ ಆಗಾಕತೈತಿ. ಈ ಒಂದು ಚಿಕನಿನ ಘಮ ಅಂತೂ ಫುಲ್ ಮನೆ ತುಂಬ ಎಲ್ಲ ಹರಡಿರ್ತೈತಿ. ಇದಕ್ಕೊಂದು ಗ್ಲಾಸ್ ನೀರು ಹಾಕೋಬೇಕು ನಾವು ಕುದಿಯಾಕ. ನಮಗೆ ಎಷ್ಟು ಸಾಂಬಾರು ಬೇಕು ಅಷ್ಟು ಸಾಂಬಾರಿಗೆ ಅಳತಿ ತಕ್ಕಂತ ನಾವು ನೀರು ಹಾಕೋಬೇಕು ಇದಕ್ಕೆ. ಸೊ ಒಗ್ಗರ್ಣೆ ಇಷ್ಟ ಸಿಂಪಲ್ಲಾಗಿ chicken ಸಾಂಬಾರು ಬೇಕಾದ ಬೇಕಾದ್ರೆ ನೀವು ಬ್ಯಾಚುಲರ್ ಆಗಿದ್ರು ಕೂಡ ಇದನ್ನು ಮಾಡ್ಕೋಬೋದು. ಮನ್ಯಾಗೂ ಮಾಡಿ ಪಟ್ ಅಂತ ಒಂದು ಅರ್ಧ ಗಂಟೆ ಒಳಗೆ chicken ರೆಡಿ ಆಗಿಬಿಡ್ತೈತಿ. ಸೊ ಈಸಿಯಾಗಿ ನಾವು chicken ಆಮೇಲೆ chicken ಫ್ರೈನ ರೆಡಿ ಮಾಡ್ಕೋಬೋದು. ನಮ್ಗೆ ಎಷ್ಟು ಸಾಂಬಾರು ಬೇಕು ಅಷ್ಟು ಅಳತಿ ಒಳಗೆ ನಾವು ನೀರು ಹಾಕ್ಕೊಂಡು ಫುಲ್ ಜೋರಾಗಿ ಗ್ಯಾಸ್ನ ಇಟ್ಟು ಕುದಿಸಿ ಒಂದೆರಡು ವಿಸಲ್ ಹಾಕಿ ಕುದಿ ಕೂಗಿಸ್ಬಿಟ್ರೆ ನಮ್ಮೊಂದು chicken recipe ರೆಡಿ ಆಗಿಬಿಡ್ತೈತಿ. ಇವತ್ತಿನ ಸ್ಪೆಷಲ್ chicken recipe ನ ನೀವು ನೋಡಾಕ್ತಿರಲ್ಲ, ನೀವು ಕೂಡ ಮನ್ಯಾಗ ಟ್ರೈ ಮಾಡಿರಿ. ಟ್ರೈ ಮಾಡಿ ನೋಡಿರಿ, ಆಮೇಲೆ ಟೇಸ್ಟ್ ಹೆಂಗೆ ಬಂತಂತ ಬಂದು ಕಮೆಂಟ್ ಮಾಡಿ ಹೇಳ್ರಿ ನಮಗೆ. ರುಚಿನ ಆಮೇಲೆ ಕುದಿ ಮುಂದನ ಸ್ವಲ್ಪ ರುಚಿ ನೋಡಿ, ಆಗಳೇ ಮ್ಯಾರಿನೇಟ್ ಒಳಗೂ ಉಪ್ಪು ಹಾಕ್ಯಾವ ನಾವು, ಆದ್ರೂ ಇನ್ನೊಂದು ಸ್ವಲ್ಪ ನಮಗೆ ಟೇಸ್ಟ್ ನೋಡ್ಕ್ಯಾಟ ಉಪ್ಪು ಹಾಕೋಬೋದು ಮ್ಯಾಲೆ. ಫುಲ್ ಟೇಸ್ಟ್ ನಾವು ಟೇಸ್ಟ್ ನೋಡ್ಕೊಂಡು ಎಲ್ಲ ಕರೆಕ್ಟ್ ಇದ್ರೆ ನಡಿತೈತಿ. ಸೊ ಸ್ವಲ್ಪ ಉಪ್ಪು ಕಡಿಮೆ ಆಗೈತೆ ಅಂತಂದು ಸ್ವಲ್ಪ ಮ್ಯಾಲೆ ಉಪ್ಪು ಹಾಕೊಳಕತ್ತೇವೆ ನಾವು. ಸೊ ಲಾಸ್ಟಿಗೆ ಕುಕ್ಕರ್ ಮುಚ್ಚುಕಿಂತ ಮುಂಚೆನ ಉಪ್ಪು ನೋಡಿ, ಟೇಸ್ಟ್ ನೋಡಿ ಉಪ್ಪು ಹಾಕಬೇಕು. ನಮಗೆ ಇಷ್ಟು ಸಾಂಬಾರು ಬೇಕಾಗಿತ್ತು, ಮನೆಯವ್ರಿಗೆಲ್ಲ ಸಾಲುವಷ್ಟು. ಸೊ ಒಂದೆರಡು ಮೂರು ಗ್ಲಾಸ್ ನೀರು ಹಾಕಿ ನಾವು ಸಾಂಬಾರಿಗೆ ರೆಡಿ ಮಾಡಿದ್ವಿ. ಸೊ ಇಷ್ಟ ನೋಡ್ರಿ chicken recipe. ಸೊ ಸಿಂಪಲ್ ಐತಿ. ಸೊ ಶ್ರಾವಣ ಮುಗಿದ ಕೂಡಲೇ ಎಲ್ಲರೂ chicken ಮಾಡ ಮಾಡಿ ಮಾಡೇ ಮಾಡ್ತಾರೆ ನಾನ್ ವೆಜಿಟೇರಿಯನ್ಸ್. ಸೊ ನಮ್ಮ ಮನ್ಯಾಗೂ ಫುಲ್ chicken recipe ನಡ್ಯಾಕತೈತಿ ಇವತ್ತು.